omshanti. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಿರಾಕಾರ ಸ್ಥಿತಿಯಲ್ಲಿ ಸ್ಥಿತರಾಗಿ ನಿರಾಕಾರ ಪರಮಾತ್ಮನ ಸ್ಮೃತಿಯಲ್ಲಿ ಈ ಒಂದು ಅವ್ಯಕ್ತ ಮಾಸದಲ್ಲಿ ವಿಶೇಷವಾಗಿ ಬಾಪ್ ದಾದಾರವರನ್ನು ಆಹ್ವಾನಿಸುತ್ತಾ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನು ಸ್ಮೃತಿ ಮಾಡುತ್ತಾ ಈ ದಿನದ ಅವ್ಯಕ್ತ ಮುರಳಿ ಚಿಂತನೆಯನ್ನು ಅವ್ಯಕ್ತ ಸ್ಥಿತಿಯಲ್ಲಿದ್ದು ನಾವೆಲ್ಲರೂ ಕೂಡ ಮನನ ಚಿಂತನೆಯನ್ನು ಮಾಡೋಣ. ಈ ಒಂದು omshantitv ಯ ಮುಖಾಂತರ ಆಲಿಸುತ್ತಿರುವ ಮತ್ತು ವೀಕ್ಷಿಸುತ್ತಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. आज का वरदान, अनादि स्वरूप की स्मृति द्वारा संतुष्टता का अनुभव करने और कराने वाले संतुष्ट मणि भव। ಈ ದಿನ ವಿಶೇಷವಾಗಿ ಬಾಬಾರವರು ವರದಾನವನ್ನು ಕೊಟ್ಟಿದ್ದಾರೆ. ಅನಾದಿ ಸ್ವರೂಪದ ಮುಖಾಂತರ, ಅನಾದಿ ಸ್ವರೂಪದ ಸ್ಮೃತಿಯ ಮುಖಾಂತರ ಸಂತುಷ್ಟತೆಯನ್ನು ಅನುಭವ ಮಾಡುವಂತಹ ಮತ್ತು ಅನ್ಯರಿಗೆ ಮಾಡಿಸುವಂತಹ ಸಂತುಷ್ಟ ಮಣಿಗಳಾಗಿ ಎನ್ನುವ ವರದಾನ ಕೊಟ್ಟಿದ್ದಾರೆ. ಸಂತುಷ್ಟ ಮಣಿಗಳಾಗಬೇಕು ಅಂದರೆ ಮೊದಲು ನಾವು ಸಂತುಷ್ಟರಾಗಿ ಇರಬೇಕಾಗುತ್ತೆ. ನಾವು ಸಂತುಷ್ಟತೆಯನ್ನು ಅನುಭವ ಮಾಡಬೇಕಾಗುತ್ತೆ. ಆ ಥರ ಅನುಭವ ಮಾಡಬೇಕು ಅಂತಂದರೆ ಅದಕ್ಕೆ ಆಧಾರವನ್ನು ಕೂಡ ಬಾಬರವರು ತಿಳಿಸಿದ್ದಾರೆ. ಅನಾದಿ ಸ್ವರೂಪಕ್ಕೆ ಸ್ಮೃತಿ, ಅನಾದಿ ಸ್ವರೂಪದ ಸ್ಮೃತಿಯ ಮುಖಾಂತರ ಸಂತುಷ್ಟತೆಯನ್ನು ಅನುಭವ ಮಾಡಬೇಕು. ಹಾಗಾದರೆ ಈಗ ಅನಾದಿ ಸ್ಮೃತಿಯ ಬಗ್ಗೆ ಒಂದಷ್ಟು ಸಂಕ್ಷಿಪ್ತವಾಗಿ ನಾವು ನೋಡೋಣ. ಅನಾದಿ ಅಂದರೆ ಏನು? ಆದಿ ಇಲ್ಲದೆ ಇರುವಂಥದ್ದಕ್ಕೆ ಅನಾದಿ ಅಂತ ಕರಿತೇವೆ.
ಹಾಗೆ ನೋಡಿದರೆ ಆತ್ಮ ಅವಿನಾಶಿ ಮತ್ತು ಅನಾದಿಯಾಗಿರುತ್ತೆ. ಅನಾದಿ ಅಂದರೆ ಅದು ಯಾವಾಗ ಹುಟ್ಟಿದೆ ಅಂತ ಹೇಳಕ್ಕಾಗಲ್ಲ, ಅಥವಾ ಅದಕ್ಕೆ ಯಾವಾಗ ಸಾವಿದೆ ಅಂತನೂ ಕೂಡ ಹೇಳಕ್ಕಾಗಲ್ಲ. ಅಂದರೆ ಸಾವಿದೆ ಅಂತನೂ ಅಲ್ಲ, ಹುಟ್ಟಿದೆ ಅಂತನೂ ಅಲ್ಲ. ಅಂದರೆ ಹುಟ್ಟು ಸಾವುಗಳಿಲ್ಲದ ಇರುವ ಸ್ಥಿತಿಯನ್ನ ಅನಾದಿ ಸ್ಥಿತಿ ಅಂತ ಕರೀತಾರೆ. ಹುಟ್ಟು ಸಾವುಗಳಿಂದ ಅತೀತವಾಗಿರುವ ಸ್ಥಿತಿ, ಆದಿ ಮಧ್ಯ ಅಂತ್ಯಗಳಿಂದ ಅತೀತವಾಗಿರುವ ಸ್ಥಿತಿಯೇ ಅನಾದಿ ಸ್ಥಿತಿ ಅಂತ ಕರೀತಾರೆ. ಹಾಗಾಗಿ ಈ ಒಂದು ಅನಾದಿ ಸ್ಥಿತಿಯಲ್ಲಿ ನಾವೆಲ್ಲರೂ ಸ್ಥಿತರಾದಾಗ ನಮಗೆ ಸಂತುಷ್ಟತೆ ಅನುಭವ ಆಗತ್ತೆ. ಆಗ ಯಾರು ಸ್ವತಃ ಈ ಸಂತುಷ್ಟತೆಯನ್ನು ಅನುಭವ ಮಾಡ್ತಾರೆಯೋ ಅವರು ಅನ್ಯರಿಗೂ ಕೂಡ ಮಾಡಿಸ್ಲಿಕ್ಕೆ ಸಾಧ್ಯತೆ ಇದೆ. ಅಂತಹವರನ್ನೇ ಸಂತುಷ್ಟ ಮಣಿಗಳು ಅಂತ ಕರೀತಾರೆ. ಹಾಗಾಗಿ ನೀವು ಅಂತಹ ಸಂತುಷ್ಟ ಮಣಿಗಳಾಗಿ ನನ್ನ ಮಕ್ಕಳೇ ಅಂತ ಇವತ್ತು ಬಾಬಾರವರು ವರದಾನವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಈಗ ವಿಶೇಷವಾಗಿ ಈ ದಿನ ನಾವು ಅನಾದಿ ಸ್ಮೃತಿಯನ್ನು ನೋಡೋದಾದರೆ ಇದಕ್ಕೆ ನಮಗೆ ಬಹಳ ಅತ್ಯುತ್ತಮ ಉದಾಹರಣೆ ಅಂತಂದರೆ ನಮ್ಮೆಲ್ಲರ ಸಾಕಾರ ಆಕಾರ ತಂದೆಯಾಗಿ ನಮಗೆ ಪಾಲನೆ ಪೋಷಣೆಯನ್ನು ಕೊಟ್ಟಿರುವ ಪ್ರಜಾಪಿತ ಬ್ರಹ್ಮ ಬಾಬಾರವರೇ ನಮ್ಮೆಲ್ಲದಕ್ಕೂ ಕೂಡ ಪುರುಷಾರ್ಥಕ್ಕೆ ಆಧಾರ ಮತ್ತು ದಿಕ್ಸೂಚಿಯಾಗಿದ್ದಾರೆ. ವಿಶೇಷವಾಗಿ ಅವ್ಯಕ್ತ ಮಾಸ ನಡೀತಾ ಇರೋದ್ರಿಂದ ಈ ದಿನ ನಾವೆಲ್ಲರೂ ಸಹ ಆ ಅವ್ಯಕ್ತ ಬ್ರಹ್ಮ ಬಾಬರವರ ಸ್ಥಿತಿ ಅಷ್ಟು ಸಂಪನ್ನವಾದ, ಸ್ಥಿರವಾದ, ಸಂತುಷ್ಟವಾದ ಸ್ಥಿತಿಯನ್ನು ಮಾಡಿಕೊಳ್ಳೋದಕ್ಕೆ ಹೇಗೆ ಬ್ರಹ್ಮ ಬಾಬರವರು ಈ ಒಂದು ಸ್ವರೂಪವನ್ನು ಅಭ್ಯಾಸ ಮಾಡಿದ್ರು ಅಂತ ನಾವು ಮೆಲುಕು ಹಾಕೋದಾದರೆ, ಬ್ರಹ್ಮ ಬಾಬಾ ಯಾವಾಗಲೂ ಕೂಡ ಅಂತರ್ಮುಖಿ ಮತ್ತು ಸದಾ ಸುಖಿಯಾಗಿರ್ತಾ ಇದ್ರು. ಸದಾ ಸುಖಿ ಅಂತಂದ್ರೆ ಅರ್ಥ ಸದಾ ಸ್ಥಿರವಾಗಿ, ಅಚಲವಾಗಿ ಸಂತುಷ್ಟತೆಯನ್ನು ಅನುಭವ ಮಾಡುವಂತಹ ಒಂದು ಅನುಭವಿ. ಬ್ರಹ್ಮ ಬಾಬಾ ಒಬ್ಬ ತೀವ್ರ ಪುರುಷಾರ್ಥಿ.
ಮತ್ತು ಸ್ವಯಂನ ಉತ್ಖನನ ಮಾಡುವಲ್ಲಿ, ಸ್ವಯಂನ ಸಂಶೋಧನೆ ಮಾಡುವಲ್ಲಿ, ಸ್ವಯಂ ಅನುಭೂತಿ ಮಾಡುವಲ್ಲಿ, ತಮ್ಮನ್ನು ತಾವು ಅಣುಗೊಳಿಸುವಲ್ಲಿ ಯಾವಾಗಲೂ ಕೂಡ ಮುಂಚೂಣಿಯಲ್ಲಿ ಇರ್ತಾ ಇದ್ರು. ನೋಡಿ, ಅವರಿಗೆ ಜವಾಬ್ದಾರಿ ಎಷ್ಟಿದೆ, ಇಡೀ ಜಗತ್ತನ್ನು ಪರಿವರ್ತನೆ ಮಾಡಬೇಕು, ಶ್ರೀಮನ್ ನಾರಾಯಣನ ಪದವಿಯನ್ನು ಪಡಿಬೇಕು, ಎಲ್ರಿಗೂ ಪ್ರಜಾಪಿತನೂ ಆಗಬೇಕು, ಸ್ವಯಂ ಪರಮಾತ್ಮನ ರಥವೂ ಆಗಿರಬೇಕು, ಯಜ್ಞದ ಸಂಭಾಲನೆಯೂ ನಡೀಬೇಕು. ಆದರೆ ಇಷ್ಟೆಲ್ಲ ಸ್ಥೂಲ ಜವಾಬ್ದಾರಿಗಳ ಮಧ್ಯೆ ತಮ್ಮ ಪುರುಷಾರ್ಥವನ್ನ ಮೊಟ್ಟ ಮೊದಲನೇ ಸ್ಥಾನದಲ್ಲಿ ಇಟ್ಕೊಂಡಿದ್ರು ಬ್ರಹ್ಮ ಬಾಬಾ. ಉಳಿದದ್ದೆಲ್ಲ ಆಮೇಲೆ, ಜಗತ್ತಿನ ಉದ್ಧಾರ ಆಮೇಲೆ ನೋಡ್ಕೊಳ್ಳೋಣ, ಪ್ರಜಾಪಿತ ಆಮೇಲೆ ಆಗೋಣ, ಯಜ್ಞದ ಜವಾಬ್ದಾರಿ ಅದು ನಡೆಯುತ್ತೆ ಪೂರ್ವ ನಿಯೋಜಿತ. ಆದರೆ ನನ್ನ ಪುರುಷಾರ್ಥ ಯಾವ ಒಂದು ದಾಹ ಬ್ರಹ್ಮ ಬಾಬಾರವರಲ್ಲಿ ಇತ್ತು, ಚಿಕ್ಕ ವಯಸ್ಸಿನಿಂದಲೇ ಆ ಒಂದು ಆಧ್ಯಾತ್ಮಿಕದ ತುಡಿತ, ಸತ್ಯ ಸಾಕ್ಷಾತ್ಕಾರದ ಅನುಭೂತಿಯ ಆಸಕ್ತಿ ಅವರಲ್ಲಿ ಅತಿಯಾಗಿ ಇತ್ತು. ಹಾಗಾಗಿ ಅಷ್ಟೊಂದು ಗುರುಗಳನ್ನು ಹುಡುಕಾಡಿ ತಡುಕಾಡಿ ಅನೇಕ ಶಾಸ್ತ್ರಗಳ ಅಧ್ಯಯನ ಮಾಡಿದಕ್ಕೆ ಅವರು ಅಷ್ಟೊಂದು ಸಮಯವನ್ನು ಕೊಟ್ಟಿದ್ರು. ಭಕ್ತಿ ಭಾವನೆಗಳಲ್ಲಿ ಮಿಂದೆದ್ದಿದ್ರು. ಅನೇಕ ಪೂಜಾ ವ್ರತಗಳನ್ನು ಮಾಡ್ತಾ ಇದ್ರು, ಧ್ಯಾನಗಳನ್ನು ಮಾಡ್ತಾ ಇದ್ರು. ಆದರೆ ಯಾವಾಗ ಸ್ವಯಂ ಪರಮಾತ್ಮ ಶರೀರದಲ್ಲಿ ಬಂದು, ನೀನು ಈ ಸುಟ್ಟು ಹೋಗುವ ಕೆಟ್ಟು ಹೋಗುವ ಶರೀರವಲ್ಲ, ಇದರೊಳಗಡೆ ಇರುವ ಚೈತನ್ಯ ಆತ್ಮ ಜ್ಯೋತಿ ಎನ್ನುವ ಸ್ಮೃತಿಯ ಒಂದು ಸ್ಪಾರ್ಕ್ ಯಾವಾಗ ಬ್ರಹ್ಮ ಬಾಬರವರಿಗೆ ಕೊಡ್ತಾರೆ, ಅವರು ಬಿಡೋದೇ ಇಲ್ಲ. ಅದನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕು, ಅದನ್ನು ಅನುಭವ ಮಾಡಿಯೇ ಸಿದ್ಧ. ಸಾಕ್ಷಾತ್ಕಾರ ಅಂತಂದ್ರೆ ಭಗವಂತ ಸೃಷ್ಟಿ ನಾಟಕಕ್ಕಾಗಿ ತನ್ನ ಒಂದು ಸೇವೆಗೋಸ್ಕರ ಈ ವಿನಾಶದ ಸಾಕ್ಷಾತ್ಕಾರ ಮತ್ತು ಸ್ವರ್ಗದ ಸಾಕ್ಷಾತ್ಕಾರ ಮಾಡಿಸಿದ್ರು ಕೂಡ ಪರಮಾತ್ಮ. ಆದರೆ ಇದರಿಂದ ಬ್ರಹ್ಮಬಾಬರವರು ಪುರುಷಾರ್ಥಕ್ಕೇನೂ ಉಪಯೋಗ ಇಲ್ಲ. ಬಲೆ ಒಂದಷ್ಟು ತೀವ್ರತೆ ಮಾಡ್ಕೊಳ್ಳೋದಕ್ಕೆ, ಒಂದು ಗಟ್ಟಿ ನಿರ್ಧಾರ ತಗೊಳ್ಳೋದಕ್ಕೆ ಅದು ಸಹಕಾರಿ ಆಗಿರಬಹುದು. ಆದರೆ ಇಷ್ಟೆಲ್ಲ ಬ್ರಹ್ಮ ಮಮ್ಮ ಯಜ್ಞನನ್ನು ನೋಡಿರುವ ನಮಗೇನೆ ನಿರ್ಧಾರ ಗಟ್ಟಿಯಾಗಿ ತಗೊಳಕ್ಕಾಗ್ತಿಲ್ಲ ಅಂತಂದರೆ ಬರೀ ಒಂದು 10 ಸೆಕೆಂಡಿನ ಸಾಕ್ಷಾತ್ಕಾರ ನಿರ್ಧಾರ ಮಾಡಿಸಿಬಿಡುತ್ತೆ ಅಂತ ಹೇಳಕ್ಕಾಗಲ್ಲ. ಆದರೆ ಅದರಿಂದ ಬ್ರಹ್ಮ ಬಾಬರವರಿಗೆ ಯಾವ ಪ್ರಯೋಜನವೂ ಪುರುಷಾರ್ಥದಲ್ಲಿ ಇರಲಿಲ್ಲ. ಆದರೆ ಪುರುಷಾರ್ಥವನ್ನು ಸ್ವತಃ ಬ್ರಹ್ಮ ಬಾಬರವರು ಅ ಆ ಇ ಈ ಎಂದನೇ ಆರಂಭಿಸಬೇಕಾಯಿತು. ಬಲೆ ಅವರಿಗೆ ಭಕ್ತಿಯ ಸೋಪಾನ ಇತ್ತು, ಒಂದಷ್ಟು ಮೆಟ್ಟಿಲುಗಳು ಮಾಡಿಕೊಂಡಿದ್ರು, ಒಂದು ಒಳ್ಳೆಯತನ ಇತ್ತು, ಒಂದು ದಯಾಪರತೆ ಇತ್ತು, ಅವರ ಮನಸ್ಸಿನಲ್ಲಿ ಒಂದಷ್ಟು ಜಿಜ್ಞಾಸತೆ ಇತ್ತು, ಆಸಕ್ತಿ ಇತ್ತು, ಒಂದು ಮಾನವೀಯತೆ ಇತ್ತು. ಇವೆಲ್ಲವೂ ಕೂಡ ಆಧ್ಯಾತ್ಮಿಕದ ಒಂದು ಅನುಭೂತಿಗೆ ಸಹಕಾರಿಯಾಗಿದ್ದರೂ ಸಹ, ಆದರೆ ಆತ್ಮದ ಸ್ವರೂಪದಲ್ಲಿ ಸ್ಥಿತರಾಗುವುದು, ಆ ಸ್ಮೃತಿಯನ್ನು ಸದಾಕಾಲ ಇಟ್ಟುಕೊಳ್ಳುವುದು, ಇದು ಬ್ರಹ್ಮ ಬಾಬರವರ ಮೊದಲನೇ ಆದ್ಯತೆಯಾಗಿತ್ತು. ಏನು ಬೇಕಾದರೂ ಆಗಲಿ, ಮೊದಲು ನನ್ನ ಆತ್ಮ ಅನ್ನುವ ಸ್ಮೃತಿ ಪಕ್ಕಾ ಮಾಡಿಕೊಳ್ಬೇಕು. ನಾನು ಪ್ರಜಾಪಿತ, ನನಗೆ ಅರ್ಥ ಆಗೋಗ್ಬಿಟ್ಟಿದೆ, ನಡೀತದೆ, ಆ ರೀತಿ ಇಲ್ಲ. ನಾನು ಪ್ರಜಾಪಿತ ಆಮೇಲೆ, ನಾರಾಯಣ ಆಮೇಲೆ, ಶ್ರೀಕೃಷ್ಣ ಆಮೇಲೆ, ಭಗವಂತನ ವ್ರತ ಆಮೇಲೆ, ನನಗೆ ಕೊಟ್ಟಿರುವ ಹೋಮ್ವರ್ಕನ್ನು ನಾನು ಕಂಪ್ಲೀಟ್ ಮಾಡದ ಹೊರತು ನಾನು ಸಂಪನ್ನ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಸತ್ಯವನ್ನು ಪ್ರಜಾಪಿತ ಬ್ರಹ್ಮ ಬಾಬಾ ತಂದೆಯವರು ಅರ್ಥ ಮಾಡಿಕೊಂಡಿರುವ ಕಾರಣನೇ ಅವರು ಅಷ್ಟೊಂದು ಆತ್ಮದ ಬಗ್ಗೆ ಬರೆದು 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 ತೆಗಿತಾ ಇದ್ರು. ಪ್ರತಿನಿತ್ಯ ನನ್ನ ಆತ್ಮ, ನನ್ನ ಆತ್ಮ, ನನ್ನ ಆತ್ಮ, ನನ್ನ ಆತ್ಮ, ಈ ದೇಹದ ಒಂದು ಜಿಡ್ಡನ್ನು ಬಿಡಿಸ್ಲಿಕ್ಕೆ, ಈ ದೇಹದ ಹುಚ್ಚನ್ನು ಬಿಡಿಸ್ಲಿಕ್ಕೆ, ದೇಹದ ಒಂದು ಅಭಿಮಾನವನ್ನು ಬಿಡಿಸ್ಲಿಕ್ಕೆ, ದೇಹದ ಅಹಂಕಾರವನ್ನು ಬಿಡಿಸ್ಲಿಕ್ಕೆ, ದೇಹದ ಮೋಹವನ್ನು ಬಿಡಿಸ್ಲಿಕ್ಕೆ, ದೇಹದ ಭಯವನ್ನು ಬಿಡಿಸ್ಲಿಕ್ಕೆ, ದೇಹದ ಭಾನವನ್ನು ಬಿಡಿಸ್ಲಿಕ್ಕೆ 2,500 ಅರ್ಥಾತ್ 5,000 ವರ್ಷಗಳಿಂದಲೂ ಕೂಡ ಇದು ಶರೀರದ ಮೇಲೆ ಆಧಾರಿತವಾಗಿ ಆತ್ಮ ಶರೀರವನ್ನು ಅವಲಂಬಿಸಿ ಗಟ್ಟಿಯಾಗಿ ಈ ದೇಹದ ಬಾನ ಜಿಡ್ಡುಗಟ್ಟಿ ಹೋಗಿತ್ತು. ಆದರೆ ಬರೀ ಒಂದು ಸಲ ನನ್ನ ಆತ್ಮ ಅಂತ ಗೊತ್ತಾದ ತಕ್ಷಣವೇ ಎಲ್ಲವೂ ಕೂಡ ಸ್ವಚ್ಛ ಆಗಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಯಾಕಂದರೆ ಅಷ್ಟು ಎಲ್ಲ ಕಡೆ ಕಣ ಕಣದಲ್ಲೂ ನಾನು ಶರೀರ ಅನ್ನುವ ಭಾವ ತುಂಬಿಕೊಂಡು ಅದನ್ನೇ ಪ್ರತಿನಿಧಿಸುತ್ತಾ ಆ ಸುಳ್ಳನ್ನೇ ಎತ್ತಿ ಮೆರೆಸಿ ಜಗತ್ತಿಗೆ ತೋರಿಸ್ತಾ ಬಂದಿರೋದ್ರಿಂದ, ಈ ಸಾಕಾರ ಪ್ರಪಂಚದಲ್ಲಿ ಸಾಕಾರಕ್ಕೆ ಆದ್ಯತೆಯೇ ಇರೋದ್ರಿಂದ ಇದು ಬಹಳ ಕಷ್ಟದ ಕೆಲಸವೇ ಆಗಿರುತ್ತೆ. ಹಾಗಾಗಿ ಈ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡಿರುವ ಬ್ರಹ್ಮ ಬಾಬರವರು ಪ್ರತಿನಿತ್ಯ ಏನೆಲ್ಲ ಮಾಡಬೇಕೋ ತಮ್ಮ ನಿತ್ಯ ಕರ್ಮಗಳ ಜೊತೆಗೆ, ಯಜ್ಞದ ಸೇವೆಯ ಜೊತೆಗೆ, ಆದರೆ ಹೊರಗಡೆ ಸ್ಥೂಲ ಯಜ್ಞಕ್ಕಾಗಿ ಸ್ಥೂಲ ಸೇವೆ ಯಾವುದಾದರೂ ಇರಲಿ, ಆದರೆ ನಿರಂತರ ಒಳಗಡೆ ನನ್ನಾತ್ಮ, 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 ಮೇ ಆತ್ಮ ಹೂ, ಮೇ ಆತ್ಮ ಹೂ, ಮೇ ಆತ್ಮ ಹೂ ಎನ್ನುವ ಅಭ್ಯಾಸವನ್ನು ಅವರು ಸುಮಾರು ವರ್ಷಗಳ ಕಾಲ ಬಹಳ ತೀವ್ರಗತಿಯಲ್ಲಿ ಒಂದು ಹುಚ್ಚು ಹಿಡಿದವರಂತೆ ಮಾಡಿದ್ರು.
ರಾತ್ರಿ ಇಡೀ ರಾತ್ರಿಗಳು ಕೂತ್ಕೊಂಡು ಹಗಲೆಲ್ಲ ಯಜ್ಞದ ಸೇವೆ ಜವಾಬ್ದಾರಿ ಮಾಡಿದ್ರು ಸಹ ರಾತ್ರಿ ಎಷ್ಟೋ ರಾತ್ರಿಗಳ ಕಾಲ ಬಹಳ ಕಡಿಮೆ ನಿದ್ದೆ ಮಾಡಿ, ಯಾಕಂದರೆ ಯಾವ ಮನುಷ್ಯನಿಗೆ ಒಳಗಡೆ ಒಂದು ಫೈರ್, ಒಂದು ಬೆಂಕಿ, ಒಂದು ಹುಚ್ಚು ತಗೊಳುತ್ತೋ ಅದಕ್ಕೆ ಯಾವ ನಿದ್ದೆ ಅವಶ್ಯಕತೆ ಬೀಳೋದಿಲ್ಲ, ಯಾವ ಪರಿಶ್ರಮವೂ ಆಗೋದಿಲ್ಲ. ಅಷ್ಟು ಅದು ನಮ್ಮನ್ನು ದಾಹದಲ್ಲಿ ಕರೆದುಕೊಂಡು ಬಂದುಬಿಡುತ್ತೆ. ಹಾಗೆ ಬ್ರಹ್ಮಬಾಬರವರಿಗೆ ಈ ಆತ್ಮಾನುಭೂತಿಯ ದಾಹ ಎಷ್ಟಾಗಿತ್ತು ಅಂದರೆ ಜಗತ್ತಿನ ಯಾವ ಜವಾಬ್ದಾರಿಗಳು ಅವರಿಗೆ ಕಾಣಿಸ್ಲಿಲ್ಲ, ಜಗತ್ತಿನ ಮಾನ ಅಪಮಾನಗಳು ಕಾಣಿಸ್ಲಿಲ್ಲ, ಅವರಿಗಾಗಿರುವ ವಯಸ್ಸು ಕಾಣಿಸ್ಲಿಲ್ಲ. ಯಾವುದನ್ನು ಲೆಕ್ಕಿಸದೆ ಒಳಗಡೆ ಹೋಗ್ಲಿಕ್ಕೆ ಆರಂಭ ಮಾಡಿದ್ರು ಮಾಡಿದ್ರು ಮಾಡಿದ್ರು. ಎಷ್ಟು ಒಳಗಡೆ ನುಗ್ಗಿದ್ರು ಅಂದರೆ ಆ ಆತ್ಮದ ಭ್ರುಕುಟಿಯ ಸ್ಥಾನವನ್ನು ಆವರಿಸಿಕೊಂಡು ವಿಜೃಂಭಿಸಿ ವಿರಾಮಿಸಿ ಅಲ್ಲಿ ವಿಶ್ರಾಂತಿ ಪಡೆಯುವ ತನಕ ಬಿಡಲೇ ಇಲ್ಲ ಬ್ರಹ್ಮ ಬಾಬಾ. ಎಷ್ಟು ಬರೆದು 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 ಹಾಳೆಗಳಲ್ಲಿ ಹಾಕ್ತಾ ಇದ್ರು, ನನಾತ್ಮ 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 ನನಾತ್ಮ. ಅದನ್ನು ಇಡೀ ದಿನದ ಪ್ರಾಕ್ಟಿಕಲಲ್ಲಿ ಮತ್ತೆ ಚೆಕ್ ಮಾಡ್ಕೊಳ್ಳೋದು, ನನ್ನ ಆತ್ಮದ ಭಾನದಲ್ಲಿದ್ದೀನೋ ದೇಹದ ಭಾನದಲ್ಲಿದ್ದೀನೋ, ಆತ್ಮದ ಭಾನದಲ್ಲಿದ್ದೀನೋ ದೇಹದ ಭಾನದಲ್ಲಿದ್ದೀನೋ. ಮತ್ತೆ ಅಲ್ಲಿ ದೇಹದ ಸ್ಥೂಲ ಕರ್ಮಗಳನ್ನು, ಸ್ಥೂಲ ಮಾತುಗಳನ್ನು, ಸೂಕ್ಷ್ಮ ಸಂಕಲ್ಪಗಳನ್ನು ಅವರಿಗೆ ತಿದ್ದಬೇಕಾಗತ್ತೆ, ಬುದ್ಧಿ ಹೇಳಬೇಕಾಗತ್ತೆ. ಮತ್ತೆ ಅವ್ರ ಕರ್ಮವನ್ನು ನೋಡಬೇಕಾಗ್ತಿತ್ತು, ಮಾತುಗಳಲ್ಲಿ ಬರಬೇಕಾಗ್ತಿತ್ತು, ಸ್ಥೂಲ ಶರೀರಗಳನ್ನು ಆಚರಣೆಯಲ್ಲಿ ಇಡಬೇಕಾಗಿತ್ತು, ಧಾರಣೆ ಮಾಡಿಸಬೇಕಾಗಿತ್ತು. ಇದೆಲ್ಲ ಜವಾಬ್ದಾರಿಗಳ ಮಧ್ಯೆ ಮತ್ತೆ ಆತ್ಮಾಭಿಮಾನದ ಪ್ರಾಕ್ಟೀಸನ್ನು ಕೂಡ ಅವರಿಗೆ ಮಾಡೋದು ಒಂದು ದೊಡ್ಡ ಚಾಲೆಂಜ್ ಆಗಿತ್ತು. ಹಾಗೆ ನೋಡಿದರೆ ಬ್ರಹ್ಮ ಬಾಬರವರಿಗಿರುವಷ್ಟು ಕಷ್ಟ ಪುರುಷಾರ್ಥದಲ್ಲಿ ನಿಜಕ್ಕೂ ನಮಗಿಲ್ಲ. ಮಮ್ಮಾರವ್ರಿಗಿದ್ದಷ್ಟು, ಆದಿರತ್ನರಿಗಿದ್ದಷ್ಟು, ಇನ್ನೂ ಇಷ್ಟು ಜ್ಞಾನವೂ ಕಂಪ್ಲೀಟ್ ಆಗಿರಲಿಲ್ಲ, ಇಷ್ಟು ಎಕ್ಸಾಂಪಲ್ಲು ಸೆಟ್ ಆಗಿರಲಿಲ್ಲ, ಇಷ್ಟು ಅದರ ಒಂದು ಪ್ರತ್ಯಕ್ಷತೆಯನ್ನು ಕೂಡ ಕಾಣಿಸಿರ್ಲಿಲ್ಲ. ಅವಾಗ ಅವರು ಎದುರಿಸಿದ್ದು ಬರೀ ವಿಘ್ನಗಳು, ಬರೀ ಕಷ್ಟ, ಬರೀ ಅವಮಾನಗಳು, ಸಮಾಜದಿಂದ, ಕುಟುಂಬದಿಂದ. ಅಂಥ ಗೊಂದಲದ ಮನಸ್ಥಿತಿಯ ಮಧ್ಯದಲ್ಲಿ ಮತ್ತು ಸ್ಥೂಲ ಅವಶ್ಯಕತೆಗಳನ್ನು ಸಂಗ್ರಹಿಸಿಕೊಳ್ಳುವಲ್ಲ ಜೊತೆಗೆ ಈ ಆತ್ಮದ ಅಭ್ಯಾಸವನ್ನು ಮಾಡಬೇಕಾಗಿತ್ತು. ಆದರೆ ಈಗ ನಿಜಕ್ಕೂ ನಮಗೆ ಯಾವುದೊಂದು ಅವರು ಹಾಕಿರುವ ಒಂದು ಪರಿಶ್ರಮದಲ್ಲಿ 0.001 ಹಾಕಿದ್ರೂ ನಾವು ಸಂಪನ್ನ ಆಗಲಿಕ್ಕೆ ಸಾಧ್ಯತೆ ಇದೆ ಅಂತ ನನಗನ್ನಿಸುತ್ತೆ ಪ್ರಾಮಾಣಿಕವಾಗಿ. ಅದರ ಅರ್ಥ ನಾವು ಅವ್ರಿಗಿಂತ ತುಂಬ ಫಾಸ್ಟಾಗಿ ಹೋಗ್ಬಿಡ್ತೀವಿ, ಅವ್ರಿಗೆ ಅಷ್ಟು ಸಮಯ ಹಿಡಿಸ್ತು, ನಮಗೆ ಯಾಕಿಷ್ಟು ಕಡಿಮೆ ಅಂತಂದರೆ ಅಲ್ಲ.
ಒಂದು ಬೆಟ್ಟಗಳನ್ನು ಕೊರೆದು, ಸಮುದ್ರಗಳನ್ನು ಸೇತುವೆ ಕಟ್ಟಿ, ದಂಡಕಾರಣ್ಯ ಅರಣ್ಯವನ್ನು ಭೇದಿಸಿ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿ ಕೊಟ್ಟ ಮೇಲೆ 10 ನಿಮಿಷ ಸಾಕಾಗಬಹುದು ನಮಗೆ ಆ ಬೆಟ್ಟ ಗುಡ್ಡ ಸಮುದ್ರ ಕಾಡುಗಳನ್ನು ದಾಟಲಿಕ್ಕೆ. ಆದರೆ ಅದು ಬೆಟ್ಟವನ್ನು ಕೊರಿಲಿಕ್ಕೆ, ಸಮುದ್ರವನ್ನು ಸೇತುವೆಯನ್ನು ಕಟ್ಟಲಿಕ್ಕೆ, ಕಾಡುಗಳನ್ನು ಭೇದಿಸಿ ಅದನ್ನು ರಸ್ತೆಯನ್ನಾಗಿ ನಿರ್ಮಿಸಲಿಕ್ಕೆ ಸಾಕಷ್ಟು ವರ್ಷಗಳೇ ಎಡಿಸಬಹುದು. ಹಾಗೆಯೇ ಇಲ್ಲಿಯೂ ಕೂಡ ಬ್ರಹ್ಮ ಬಾಬರವರ ಜವಾಬ್ದಾರಿಯೇ ಬೇರೆ, ಬ್ರಹ್ಮ ಬಾಬರವರ ಸಮಯವೇ ಬೇರೆ, ಬ್ರಹ್ಮ ಬಾಬರವರ ಪಾತ್ರವೇ ಬೇರೆ. ಆದರೆ ನಮಗೆ ಸೇತುವೆ ರಸ್ತೆ ಎಲ್ಲವೂ ನಿರ್ಮಾಣವಾಗಿದೆ. ಜಸ್ಟ್ ನಾವು ನಡೆದರೆ ಸಾಕು, ನುಗ್ಗಿದರೆ ಸಾಕು, ಮುಳುಗಿದರೆ ಸಾಕು, ಆ ಕಡೆ ಹೋಗಿ ತೇಲ್ಬಿಡ್ತೀವಿ ನಾವು. ಅಷ್ಟರ ಮಟ್ಟಿಗೆ ಸಲೀಸು ಮಾಡಿಕೊಟ್ಟಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಆದರೆ ಮಾಡುವ ಮನಸ್ಸು ಪ್ರಾಮಾಣಿಕವಾಗಿರಬೇಕು ಅಷ್ಟೇ. ನಮಗೆ ಒಳಗಡೆ ಆಂತರ್ಯದ ಹಸಿವು ಆಸಕ್ತಿ ನಮ್ಮಲ್ಲಿ ತುಂಬಿದ್ರೆ ಬಹುಶಃ ಅದು ಬಹಳ ಕಷ್ಟ ಇಲ್ಲ ನಮಗೆ ಅಂತ ನನ್ನ ಅನುಭವ. ಹಾಗಾಗಿ ನಾವು ಕೂಡ ಒಳಗಡೆ ಆತ್ಮದ ಹುಚ್ಚು ಇಡಿಸಿಕೊಳ್ಳದ ಹೊರತು ನಾವು ಸಂತುಷ್ಟರಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ನಮಗಿರುವ ಒಂದು ಶಾಂತಿ, ನಮಗೆ ಬೇಕಾಗಿರುವ ಶಾಂತಿ ನೆಮ್ಮದಿ ಯಾವುದನ್ನ ಇಲ್ಲಿಯ ತನಕ ಹರಿಸ್ತಾ ಬಂದಿದ್ದೀವಿ. ಅದಕ್ಕೆ ಹಣವನ್ನು ಕೊಟ್ಟು ತೃಪ್ತಿ ಮಾಡ್ಕೊಳ್ಳೋದಕ್ಕೆ ನೋಡಿದ್ವಿ, ಬಟ್ಟೆಯನ್ನು ಉಡಿಸಿ ತೃಪ್ತಿ ಮಾಡಲಿಕ್ಕೆ ನೋಡಿದ್ವಿ, ಅಂದ ಚಂದದ ಮೇಕಪ್ಪನ್ನು ಮಾಡಿಕೊಂಡು ತೃಪ್ತಿ ಪಡಿಸ್ಲಿಕ್ಕೆ ನೋಡಿದ್ವಿ, ಮಾನ ಸನ್ಮಾನಗಳನ್ನು ಮಾಡಿಸ್ಕೊಂಡು ತೃಪ್ತಿ ಮಾಡಿಸ್ಕೊಳ್ಳೋದಕ್ಕೆ ನೋಡಿದ್ವಿ, ಪದವಿ ಅಧಿಕಾರವನ್ನು ವಹಿಸಿಕೊಂಡು ಅದನ್ನು ತೃಪ್ತಿಪಡಿಸ್ಲಿಕ್ಕೆ ನೋಡಿದ್ವಿ. ತನು ಮನ ಜನ ಇದ್ಯಾವುದು ಕೂಡ ಆತ್ಮವನ್ನು ತೃಪ್ತಿಪಡಿಸ್ಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ಹಸಿವು ಆತ್ಮಕ್ಕಾಗಿತ್ತು, ನಾವು ಮಾಡಿದ್ದ ಶೃಂಗಾರ, ಕೊಟ್ಟಿದ್ದ ಊಟ ಎಲ್ಲ ಶರೀರಕ್ಕಾಗಿತ್ತು, ಸ್ಥೂಲ ಸಾಕಾರಕ್ಕಾಗಿತ್ತು. ಹಾಗಾಗಿ ಹತ್ತತ್ರ ಬಹಳ ಮನಸ್ಸಿಗೆ ನಾವು ಒಂದಷ್ಟು ಜನಗಳನ್ನು ಸಂಪಾದನೆ ಮಾಡಿದರೆ, ಒಂದಷ್ಟು ಒಳ್ಳೆ ಮರ್ಯಾದೆ ಗೌರವವನ್ನು ಇಟ್ಕೊಂಡಿದ್ರೆ ಒಂದಷ್ಟು ಮನಸ್ಸಿಗೆ ಮುದ ಕೊಟ್ಟಿರ್ಬೋದು ಅಷ್ಟೆ. ಆದರೆ ಆತ್ಮದ ಹಸಿವನ್ನು ತೀರಿಸುವಷ್ಟು ಶಕ್ತಿ ಇವು ಯಾವುದಕ್ಕೂ ಕೂಡ ಇರುವುದಿಲ್ಲ. ಯಾಕೆ ಅಂದರೆ ಆತ್ಮ ಅದು ಪರಮಾತ್ಮನ ಸಂತಾನ, ಪರಮಾತ್ಮ ಶಾಂತಿಯ ಸಾಗರ, ಶಕ್ತಿಯ ಸಾಗರ, ಆನಂದದ ಸಾಗರ, ಸಂತೃಪ್ತತೆಯ ಸಾಗರ. ಆ ಸಾಗರದ ದಾಹವನ್ನ ಸಾಗರವಲ್ಲದೆ ಯಾವ ತಂಬಿಗೆ ಬಿಂದಿಗೆ ಕೆರೆ ಕೊಳ್ಳಗಳು ತುಂಬಿಸಲಾರವು ಅಂತ ಆತ್ಮದ ಸಾಗರದ ದಾಹವನ್ನ ಆತ್ಮದ ಸ್ಮೃತಿಯಿಂದಲೇ, ಆತ್ಮದ ಸ್ವರೂಪದಿಂದಲೇ, ಆತ್ಮ ಅನುಭೂತಿಯಿಂದಲೇ ಮತ್ತೆ ನಾವು ಸಂತುಷ್ಟರಾಗಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಇನ್ನೂ ಸಮಯವಿಲ್ಲ. ಈಗಲೂ ಕೂಡ ಮತ್ತೆ ತನು ಮನದ ಹಿಂದೆ ಬಿದ್ದರೆ, ಧನದ ಹಿಂದೆ ಬಿದ್ದರೆ, ಪದವಿ ಗೌರವ ಆಧಾರಗಳ ಹಿಂದೆ ಬಿದ್ದರೆ ಭವಿಷ್ಯ ನಾವು ಸಂತುಷ್ಟರಾಗಲಿಕ್ಕೆ ಸಾಕಾಗೋದಿಲ್ಲ ಈ ಜನ್ಮ ನಮಗೆ.
ಹಾಗಾಗಿ ನಾವು ಎಷ್ಟು ಆತ್ಮದ ಯಥಾರ್ಥತೆಯಲ್ಲಿ ಬರ್ತೀವಿ, ಅಂತರ್ಮುಖಿಗಳಾಗಿರ್ತೀವಿ, ಯಥಾರ್ಥ ಸ್ವರೂಪದಲ್ಲಿ ಬಂದು ಆತ್ಮದ ಶಾಂತಿಯ ಆಳವಾದ ಆನಂದವನ್ನು ಅನುಭವ ಮಾಡ್ತಾ ನಿರಾಧಾರರಾಗ್ತಾ ಬರ್ತೇವೆ, ನಿಶ್ಚಿಂತರಾಗ್ತಾ ಬರ್ತೇವೆ, ನಿರ್ಮೋಹಿಗಳಾಗ್ತಾ ಬರ್ತೇವೆ, ನಿರ್ವಿಕಾರಿಗಳಾಗ್ತಾ ಬರ್ತೇವೆ. ಆಗ ಮಾತ್ರ ನಾನು ಆತ್ಮ ಶಾಂತಿಯ ಸ್ವಧರ್ಮದಲ್ಲಿ ನೆಲೆ ನಿಂತು ಸಂತುಷ್ಟನಾಗಲು ಸಾಧ್ಯ. ನನ್ನ ಸಂತುಷ್ಟ ಸ್ವರೂಪವನ್ನು ನೋಡಿದವರೆಲ್ಲರೂ ಸಹ ಒಂದು ಕ್ಷಣ ಸಂತುಷ್ಟತೆ ಅನುಭವ ಮಾಡೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಈ ರೀತಿಯಾದಾಗ ನಾವೆಲ್ಲರೂ ಸಹ ಸಂತುಷ್ಟ ಮುನಿಗಳಾಗಬಹುದು ಅಂತ ಹೇಳ್ತಾ, ಮತ್ತು ಪ್ರಜಾಪಿತ ಬ್ರಹ್ಮ ಬಾಬಾರವರು ಕೂಡ ಇದೇ ಒಂದು ಸಂತುಷ್ಟತೆಯಲ್ಲಿ ಇರುವ ಅವರಿಗೆ ಯಾವುದೇ ಹೊರಗಿನ ಅವಮಾನಗಳು, ವಿಘ್ನಗಳು ಅವರನ್ನು ಭಯಪಡಿಸಲಿಲ್ಲ. ಅವರ ಶರೀರವನ್ನೇ ಸಂಹಾರ ಮಾಡಲು ಬಂದಾಗಲೂ ಕೂಡ ಅವರಿಗೆ ಯಾವುದೇ ಆತಂಕವೂ ಆಗಲಿಲ್ಲ. ಯಾವ ಆತ್ಮ ತನ್ನ ಒಳಗಿನ ಸಂತುಷ್ಟತೆಯ ಅನುಭೂತಿಯಲ್ಲಿ ಇರುತ್ತಾನೆಯೋ ಆತನನ್ನ ಹೊರಗಿನ ಯಾವ ಶಕ್ತಿಗಳೂ ಸಹ ಅಲುಗಾಡಿಸಲು ಸಾಧ್ಯವಿಲ್ಲ. ಹಾಗಾಗಿ ಅಂತಹ ಆತ್ಮಿಕ ಸ್ಮೃತಿಯಲ್ಲಿ ಬಂದು ಆ ಸ್ವಧರ್ಮದ ಶಾಂತಿಯಲ್ಲಿ ನೆಲೆ ನಿಂತಾಗ ನಮ್ಮನ್ನು ಯಾವುದೇ ಹೊರಗಿನ ಶಕ್ತಿಗಳು ಭಯಪಡಿಸಲು, ಅಲುಗಾಡಿಸಲು ಸಾಧ್ಯವಾಗೋದಿಲ್ಲ. ಅಂತ ಅಚಲ ಅಟೂಟ ಸ್ಥಿತಿಯನ್ನು ನಮ್ಮದಾಗಿಸಿಕೊಂಡು ನಾವು ಸಂತುಷ್ಟರಾಗಬೇಕು ಅಂದರೆ ನಾವು ಕೂಡ ಈ ಆತ್ಮದ ಸ್ವರೂಪದ ಈ ಸ್ಮೃತಿಯಲ್ಲೇ ಇದ್ದು ನಾವು ಕೂಡ ಸಂತುಷ್ಟತೆಯನ್ನು ಅನುಭವ ಮಾಡ್ತಾ, ವಿಶೇಷವಾಗಿ ಈ ಒಂದು ಸಂಕ್ರಾಂತಿ ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಎಳ್ಳು ಬೆಲ್ಲವನ್ನು ನಾವು ತಿಂದು ಸವಿಯಾಗಿದ್ದು ಅನ್ಯರಿಗೂ ಆ ಸವಿಯನ್ನು ಹಂಚುವಂಥ ಈ ಸುಂದರವಾದ ಅರ್ಥಪೂರ್ಣ ಹಬ್ಬ ಈ ದಿನ ಸಂಕ್ರಾಂತಿ ಹಬ್ಬವಾಗಿದೆ. ಈಗಾಗಲೇ ಇರುವ ಆತ್ಮ ಎಲ್ಲರಲ್ಲಿಯೂ ಇದೆ, ಆದರೆ ಅದಕ್ಕೆ ಸ್ಮೃತಿಯ ಸವಿ ಬೆಲ್ಲವನ್ನು ಸೇರಿಸುವುದಷ್ಟೇ ಬಾಕಿ ಇತ್ತು. ಹಾಗಾಗಿ ಎಳ್ಳು ಬೆಲ್ಲ ಸೇವಿಸುವುದು ಅಂದರೆ ನಾವೆಲ್ಲ ಆತ್ಮರು ಆಲ್ರೆಡಿ ಇದ್ದೀವಿ, ಆದರೆ ಅದಕ್ಕೆ ಒಂದಷ್ಟು ಸ್ಮೃತಿಯನ್ನು ಸೇರಿಸಿ ಅದರ ಸವಿಯನ್ನು ನಾವು ಅನುಭವ ಮಾಡಿದ್ದೀವಿ. ಈಗ ಇದೇ ಸವಿಯನ್ನು, ಆ ಭಗವಂತ ಕೊಟ್ಟಿರುವ ಎಳ್ಳು ಬೆಲ್ಲವನ್ನು, ಆ ಸವಿಯನ್ನು, ಸ್ಮೃತಿಯನ್ನು ನಾವು ಅನ್ಯ ಆತ್ಮರೆಲ್ಲರಿಗೂ ಕೂಡ ಕೊಡುವ ಮುಖಾಂತರ ನಿಜವಾದ ಸಂಕ್ರಾಂತಿ ಎಳ್ಳು ಬೆಲ್ಲದ ಒಂದು ಅರ್ಥಪೂರ್ಣ ಆಚರಣೆಯನ್ನು ನಾವು ಮಾಡದಂತಾಗತ್ತೆ. ಆ ರೀತಿಯಾಗಿ ನಾವು ಸಂತುಷ್ಟತೆಯಲ್ಲಿ ಇದ್ದು ಅನ್ಯರಿಗೂ ಆತ್ಮದ ಸ್ಮೃತಿಯ ಯಥಾರ್ಥ ಸಂತುಷ್ಟತೆಯ ಸವಿಯನ್ನು ಅನುಭವ ಮಾಡಿಸುವಂತಹ ಸೇವೆಯನ್ನು ಮಾಡುವ ಮೂಲಕ ಅರ್ಥಪೂರ್ಣವಾದ ಸಂಕ್ರಾಂತಿಯನ್ನು ಆಚರಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಈ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಮತ್ತು ಇದೇ ದಿನ ನಾವು ಪ್ರತಿಜ್ಞೆಯನ್ನು ಕೂಡ ಮಾಡೋಣ. ಹೊಸ ವರ್ಷವೂ ಆರಂಭವಾಗಿದೆ, ಹೊಸ ವಾತಾವರಣವೂ ಆರಂಭವಾಗಿದೆ. ಒಂದು ಲೆಕ್ಕದಲ್ಲಿ ಹಳೆಯದೆಲ್ಲವನ್ನು ಮರೆತು ಬಿಡೋಣ. ಈ ಕ್ಷಣದವರೆಗೂ, ನಿನ್ನೆಯವರೆಗೂ ಏನೆಲ್ಲ ನಡೆದಿದೆ ಅದು ಎಲ್ಲವನ್ನೂ ಕೂಡ ಮರೆತು ಮುಂದೆ ನನಗಿರುವುದು ಒಳ್ಳೆಯ ಸವಿ ಮಾತ್ರ. ಆತ್ಮದ ಸ್ಮೃತಿ ಸಿಕ್ಕಾಗಿದೆ, ಪರಮಾತ್ಮ ತಂದೆ ಸಿಕ್ಕಾಗಿದೆ, ನನಗೆ ಯಥಾರ್ಥ ಅನುಭೂತಿಯು ಈಗ ಅಭ್ಯಾಸ ಮಾಡುವುದೊಂದೇ ಬಾಕಿ ಇದೆ. ಹಾಗಾಗಿ ಬ್ರಹ್ಮ ತಂದೆಯಂತೆ ನಾವೂ ಸಹ ಈ ಅವ್ಯಕ್ತ ಮಾಸದಲ್ಲಿ ಸಂಪೂರ್ಣವಾಗಿ ಆತ್ಮದ ಸ್ಮೃತಿಯನ್ನು ಅಭ್ಯಾಸ ಮಾಡುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎನ್ನುವಂಥ ಪ್ರತಿಜ್ಞೆಯನ್ನು ಮಾಡುವ ಮೂಲಕ ಇವತ್ತಿನ ಹಬ್ಬವನ್ನು ಸಾರ್ಥಕವಾಗಿ ಆಚರಿಸಿ ಮುಂದೆ ಧೈರ್ಯವನ್ನು ತಂದುಕೊಂಡು ಯಾವುದಕ್ಕೂ ಹೆದರದೆ ನನ್ನ ಒಂದು ಹುಚ್ಚು ಹಿಡಿದವರಂತೆ, ಒಳ್ಳೆಯ ಹುಚ್ಚಿದು, ಆತ್ಮದ ಹುಚ್ಚು, ಆತ್ಮದ ಅನುಭೂತಿ, ಆತ್ಮದ ಆನಂದವನ್ನು ಪಡೆದೇ ತೀರಬೇಕು. ಮುಂದಿನ 3 ತಿಂಗಳೊಳಗಡೆ ಆದಷ್ಟು ನಾನು ಸದಾಕಾಲ 24/7 ಆತ್ಮದ ಸ್ಮೃತಿಯಲ್ಲಿ ಇರುವ ಅಭ್ಯಾಸವನ್ನೇ ನಾನು ಮಾಡ್ತೇನೆ ಎನ್ನುವಂಥ ಕೆಲಸ ಯಾವುದಾದ್ರೂ ಇರಲಿ, ನಾನಿರುವ ಸ್ಥಾನ ಯಾವುದಾದ್ರೂ ಆಗಿರಲಿ, ಯಾವ ಸೇವೆಯಲ್ಲಿಯೇ ಇರಲಿ, ಆದರೆ ಒಳಗಡೆ ಆತ್ಮದ ಸ್ಮೃತಿಯ ನಿರಂತರ ಅನುಭೂತಿ ಸದಾಕಾಲ ಮಾಡುವ ಅಭ್ಯಾಸ ಇಟ್ಟುಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಅವ್ಯಕ್ತ ಬ್ರಹ್ಮ ಬಾಬಾರವರಿಗೆ ಅರ್ಪಿಸಿ ನನ್ನೆರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಅಚ್ಚಾ, omshanti.